ಮನೆಯಲ್ಲಿ ಉಪ್ಪಿನ ತಂತ್ರವನ್ನು ಮಾಡುವುದರಿಂದ ಮನೆಯಲ್ಲಿರುವಂತಹ ಸಕಲ ದೃಷ್ಟಿ ದೋಷಗಳು ನಿವಾರಣೆ ಆಗತ್ತೆ ಹಾಗೂ ಸಾಲದ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಬಹುದು. ಮನೆಗೆ ಧನಾಗಮನ ಆಗತ್ತೆ. ಆರ್ಥಿಕ ಅಭಿವೃದ್ಧಿಯಿಂದ ಕಷ್ಟಗಳೆಲ್ಲವೂ ಕಳೆಯುತ್ತೆ. ಯಾವುದೇ ರೀತಿಯಾದಂತಹ ಕೆಟ್ಟ ಶಕ್ತಿಗಳಿದ್ದರೂ ಕೂಡ ಮನೆ ಬಿಟ್ಟು ಹೊರಟು ಹೋಗುತ್ತೆ. ಆ ಉಪ್ಪಿನಿಂದ ಮಾಡುವ ತಂತ್ರ ಯಾವುದು, ಹೇಗೆ ಮತ್ತು ಯಾವ ದಿನ ಇದನ್ನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಪ್ರತಿಯೊಂದು ಕಮೆಂಟ್ಗೂ ನಿಮಗೆ ಒಳ್ಳೆಯದಾಗಲಿ ಅಂತ ಉತ್ತರವನ್ನು ನೀಡಿ ರಿಪ್ಲೈ ಮಾಡ್ತೀವಿ. ಮನೆಗೆ ತಗುಲಿರುವಂತಹ ಕೆಟ್ಟ ದೃಷ್ಟಿಗಳಿಂದ ಮನೆ ಅಭಿವೃದ್ಧಿ ಹೊಂದಲು ಸಾಧ್ಯ ಆಗುವುದೇ ಇಲ್ಲ. ಮನೆಯ ಯಜಮಾನ ಎಷ್ಟೇ ದುಡಿದರೂ ಕೂಡ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಎದುರಾಗುತ್ತಲೇ ಇರುತ್ತದೆ. ಹಾಗೂ ಮನೆಯಲ್ಲಿ ಕೆಟ್ಟ ಶಕ್ತಿಗಳು ವಾಸಸ್ಥಾನ ಇದ್ದರೆ ಧನಾಕರ್ಷಣೆ ಆಗುವುದಿಲ್ಲ, ಬದಲಾಗಿ ದರಿದ್ರತನ, ಬಡತನ ಅನ್ನುವುದು ಹೆಚ್ಚಾಗುತ್ತಲೇ ಇರುತ್ತೆ. ಅದಕ್ಕೆಲ್ಲ ನೇರ ಕಾರಣ ಮನೆಗೆ ಆಗಿರುವಂತಹ ದೃಷ್ಟಿ ದೋಷಗಳು. ಇಂತಹ ದೃಷ್ಟಿ ದೋಷಗಳಿಂದ ನೀವು ಹೊರಗೆ ಬರಲೇಬೇಕು. ಅದಕ್ಕೆ ಮಾಡಬೇಕಾಗಿರುವುದು ಇಷ್ಟೇ. ನಿಮ್ಮ ಮನೆಯಲ್ಲಿರುವಂತಹ ಪ್ರತಿ ಮೂಲೆ ಮೂಲೆಗೂ ಉಪ್ಪನ್ನು ತೆಗೆದುಕೊಂಡು ಹಾಕಬೇಕು. ಒಂದು ಕಾಗದದ ಮೇಲೆ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಪ್ರತಿ ಮೂಲೆಗೂ ಹಾಕಬೇಕು. ಹಾಗೂ ಒಣಮೆಣಸಿನಕಾಯಿ, ಒಂದೊಂದು ಒಣಮೆಣಸಿನಕಾಯಿಯನ್ನು ಉಪ್ಪಿನ ಮೇಲೆ ಇಡುತ್ತಾ ಬರಬೇಕು. ಹಾಗೂ ಎಲ್ಲ ಉಪ್ಪನ್ನು ಮಂಗಳವಾರದ ರಾತ್ರಿಯ ಸಮಯದಲ್ಲಿ ಮಾಡಬೇಕು. ಅಮಾವಾಸ್ಯೆ ದಿನ ಮಾಡಿದರೆ ಇನ್ನೂ ತುಂಬ ಒಳ್ಳೆಯದು, ಬೇಗ ಫಲಕಾರಿ ನೀಡುತ್ತೆ. ಮಂಗಳವಾರ ತುಂಬ ಹತ್ರ ಇದ್ದರೆ ಅದನ್ನು ಮಾಡಬಹುದು ಮತ್ತು ಅಮಾವಾಸ್ಯೆ ದಿವಸ ತುಂಬ ದೂರ ಇದ್ದರೆ ಅದನ್ನು ನಿಮಗೆ ಆವತ್ತೇ ಮಾಡಬೇಕು ಅಂದರೆ ಕಾದಿದ್ದು ಮಾಡಬಹುದು, ಇಲ್ಲಾಂದರೆ ಮಂಗಳವಾರ ಸಂಜೆ ನೀವು ಇದನ್ನು ಮಾಡ್ಕೋಬಹುದು. ರಾತ್ರಿ ಇದನ್ನು ಹೇಗೆ ಮಾಡಬೇಕು ಗುರುಗಳೇ ಅಂದರೆ ಖಂಡಿತ ಹೇಳ್ತೀನಿ ನೋಡಿ. ಮಂಗಳವಾರದ ರಾತ್ರಿ ಹೊತ್ತು ನೀವು ಸ್ನಾನ ಮಾಡಬೇಕು. ಯಾರು ಮಾಡ್ತಿರೋ ಇದನ್ನು ಅವರು ಸ್ನಾನ ಮಾಡಿಕೊಂಡು ತಣ್ಣೀರಿನ ಸ್ನಾನವೇ ಆಗಬೇಕು. ತಣ್ಣೀರಿನ ಸ್ನಾನ ಮಾಡಿದ ಬಳಿಕ ಎಷ್ಟು ಮೂಲೆಗಳಿದೆ ನಿಮ್ಮ ಮನೆಯಲ್ಲಿ ಪ್ರತಿಯೊಂದನ್ನು ಲೆಕ್ಕ ಮಾಡಿಕೊಳ್ಳಬೇಕು. ಅದಾದ ಮೇಲೆ ಅಷ್ಟು ಮುಷ್ಟಿಯಷ್ಟು ನೀವು ತೆಗೆದುಕೊಂಡು, ಉದಾಹರಣೆಗೆ ಹದಿನಾರು ಮೂಲೆಗಳಿದ್ದರೆ ಹದಿನಾರು ಮುಷ್ಟಿ ಕಲ್ಲುಪ್ಪನ್ನು ತೆಗೆದುಕೊಂಡು ಒಂದು ತಟ್ಟೆಗೆ ಹಾಕೋಬೇಕು. ಅದಾದಮೇಲೆ ಸ್ವಲ್ಪ ಅರಿಶಿಣ ಮತ್ತು ಹದಿನಾರು ಒಣಮೆಣಸಿನಕಾಯಿಯನ್ನು ಅದರ ಜೊತೆಯಲ್ಲಿ ಇಟ್ಕೊಳ್ಬೇಕು. ಇದಾದ ಬಳಿಕ ಒಂಬತ್ತು ಕರ್ಪೂರವನ್ನು ಸುಡಬೇಕು. ಒಂಬತ್ತು ಕರ್ಪೂರವನ್ನು ಕಲ್ಲುಪ್ಪಿನ ಮೇಲೆ ಸುಟ್ಟು ಹಾಕಬೇಕು. ಮನೆ ದೇವರ ಕೋಣೆಯಲ್ಲಿ ಈ ತಂತ್ರವನ್ನು ಮಾಡುವಾಗ, ಕರ್ಪೂರ ಸುಡುವಾಗ ಮನೆಯಲ್ಲಿರ್ತಕ್ಕಂತಹ ನಕಾರಾತ್ಮಕ ಶಕ್ತಿಗಳು ಕಳೆದು ಹೋಗಲಿ. ಯಾವುದೇ ರೀತಿಯಾದಂತಹ ಕೆಟ್ಟ ಶಕ್ತಿಗಳು, ವಾಮಾಚಾರ, ಮಾಟಮಂತ್ರ ಅಂತಹ ದುಷ್ಟ ಪ್ರಯೋಗಗಳು ನಮ್ಮ ಮನೆ ಮೇಲಾಗಿದ್ದರೆ ಎಲ್ಲ ಸುಟ್ಟು ಬೂದಿಯಾಗಬೇಕು ಅಂತ ಭಕ್ತಿ ಸಂಕಲ್ಪ ಮಾಡಿ ಮನೆ ದೇವರ ಮುಂದೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಎಲ್ಲ ಕರ್ಪೂರಗಳು ಹುರಿದ ಬಳಿಕ ನೀವು ಅಷ್ಟು ಉಪ್ಪನ್ನು ತೆಗೆದುಕೊಂಡು ಒಂದು ಬಿಳಿಯ ಕಾಗದದ ಮೇಲೆ ಎಲ್ಲ ಮೂಲೆಗಳಿಗೂ ಒಂದೊಂದು ಮುಷ್ಟಿಯನ್ನು ಹಾಕುತ್ತಾ ಬರಬೇಕು. ಜೊತೆಗೆ ಒಂದು ಒಣಮೆಣಸಿನಕಾಯಿಯನ್ನು ಜೊತೆಗಿಡಬೇಕು. ಒಂದು ದಿನ ರಾತ್ರಿ ಪೂರ್ತಿ ಆ ಕಲ್ಲುಪ್ಪು ಅಲ್ಲೇ ಇರಬೇಕು. ಮರುದಿನ ಬೆಳಗ್ಗೆ ಬುಧವಾರ ನೀವು ತೆಗೆದುಕೊಂಡು, ಯಾರು ಇದನ್ನು ಮಾಡಿರ್ತಾರೋ ಅವರೇ ಇದನ್ನು ತೆಗೆದುಕೊಂಡು ಹೋಗಿ ಒಂದು ಪುಟ್ಟ ಮಡಿಕೆಯ ತುಂಬ ನೀರನ್ನು ತುಂಬಿಕೊಂಡು ಆ ಕಲ್ಲುಪ್ಪನ್ನೆಲ್ಲ ಅದರೊಳಗೆ ಹಾಕಿ, ತದನಂತರ ಅದನ್ನು ತೆಗೆದುಕೊಂಡು ಯಾರೂ ಇಲ್ಲದ ಜಾಗದಲ್ಲಿ ಒಡೆದು ಹಾಕಿ ಬರಬೇಕು. ಈ ರೀತಿ ಮಾಡುವುದರಿಂದ ಮನೆಯಲ್ಲಿರ್ತಕ್ಕಂತಹ ಕೆಟ್ಟ ದೃಷ್ಟಿಗಳು, ನಕಾರಾತ್ಮಕ ಶಕ್ತಿಗಳು, ಯಾವುದೇ ರೀತಿಯಾದಂತಹ ಪ್ರಯೋಗಗಳು ಕಳೆದು ಹೋಗುತ್ತದೆ ಹಾಗೂ ಮನೆಗೆ ಧನಾಕರ್ಷಣೆ ಆಗುತ್ತದೆ. ಮನೆ ಪರಿಶುದ್ಧವಾದ ಮೇಲೆ ಲಕ್ಷ್ಮಿಯ ಆಗಮನವಾಗುತ್ತದೆ. ಕೆಟ್ಟ ದೃಷ್ಟಿಗಳೆಲ್ಲ ಹೊರಟು ಹೋಗಿ ಮನೆ ಶುದ್ಧವಾಗುತ್ತದೆ. ಒಂದು ಬಾರಿ ಮನೆ ಶುದ್ಧವಾದರೆ ಆ ಮನೆಗೆ ದೈವಾಂಶ ಬಂದು ಸೇರುತ್ತೆ. ದೈವಾಂಶ ಇರುವ ಮನೆಯಲ್ಲಿ ಮಹಾಲಕ್ಷ್ಮಿ ಆಗಮನವಾಗುತ್ತೆ. ಈ ರೀತಿಯಾಗಿ ಮನೆಯನ್ನು ಶುದ್ಧೀಕರಣ ಮಾಡಿಕೊಳ್ಳಬೇಕು ಹಾಗೂ ಮನೆಯಲ್ಲಿ ಅದೃಷ್ಟ ಕಟಾಕ್ಷ ಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಬೇಕು. ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಅನ್ನುವುದು ಆಗತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತ ಪರಿಹಾರ ಇವರು ಮಾಡಿಕೊಡ್ತಾರೆ. ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಬಗೆಹರಿಸುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.